ಇವಾಗಂತಲ್ಲ, 10 ವರ್ಷ ಹಿಂದೆ ಇದೆ, ಇವಾಗಲೂ ಇದೆ. ಯಾಕಂದರೆ ಅವರ ಆಸೆ ನ್ಯಾಯವಾಗಿ ಒಂದು ಹೊಸ ಅಲೆ ತಗೊಂಬರ್ಬೇಕನ್ನೋದು ಅವ್ರ ಆಸೆ. ಒಂದು ಬದಲಾವಣೆ ಇರಲಿ ಅನ್ನೋದು ನನಗೂ, ಎಲ್ಲರೂ ಬೇರೆ ಮನುಷ್ಯರು ಬಯಸ್ತಾರೆ, ನಾನು ಬಯಸ್ತಾ ಇದ್ದೀನಿ. ಅವ್ರಿಗೆ ಆ ಎಬಿಲಿಟಿ ಇದೆ, ಮಾಡ್ಬೋದು. ಯಾಕಂದರೆ ಅವ್ರಿಗೆ ಪ್ರೊಡಕ್ಷನ್ ಹೌಸ್ ವರ್ಕ್ ಮಾಡೋ ಅಭ್ಯಾಸ ಇದೆ, ಶಕ್ತಿಧಾಮ ಅಂತ ಒಂದು ಸಂಸ್ಥೆ ವರ್ಕ್ ಮಾಡೋ ಅಭ್ಯಾಸ ಇದೆ. ಯಾಕಂದ್ರೆ ನಮ್ಮ ಅಪ್ಪಾಜಿ ಅಮ್ಮ ಸ್ಟಾರ್ಟ್ ಮಾಡಿದ್ದೆ ಸಂಸ್ಥೆನ ಭಾಳ ಅದ್ಭುತವಾಗಿ ಒಂದು ಹೆಣ್ಮಕ್ಳು ತುಂಬ ಕಾಳಜಿ ವಹಿಸ್ಕೊಂಡು ಆ ಸಂಸ್ಥೆಗೆ ಏನೇನು ಬೇಕೋ ಅದನ್ನು ಪ್ರಾಪರಾಗಿ ಒಳ್ಳೆ ರೀತಿಲಿ ಸಹಾಯ ಮಾಡೋದಿರ್ಬೋದು, ಇಲ್ಲ ನಮ್ಮ ಕಡೆಯಿಂದ ಸಹಾಯ ಇರ್ಬೋದು, ಯಾವ ರೀತಿ ಮಾಡಬೇಕು ಅದು. ಸುಮ್ಮನೆ ದುಡ್ಡಿದೆ ಅದು ಖರ್ಚು ಮಾಡೋದಲ್ಲ, ಅದು ಒಳ್ಳೆ ರೀತಿಲಿ ಖರ್ಚು ಮಾಡಬೇಕನ್ನೋ ಒಂದು ಯೋಚನೆ ಇದೆಯಲ್ಲ, ಅದು ಭಾಳ ಚೆನ್ನಾಗಿ ಐಡಿಯಾಸ್ ಇದೆ. ಮತ್ತು ಇಲ್ಲೂ ಅಷ್ಟೇ ಅವ್ರಿಗೆ ಪ್ರಾಬ್ಲಮ್ಸ್ಗಳು ಏನೇನು ಪ್ರಾಬ್ಲಮ್ಸ್ ಇದೆ ಅಂದರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ವಿಷಯ ಗೊತ್ತು, ಅವರು ನೋಟ್ ಮಾಡಿ ಇಟ್ಕೊಂಡಿದ್ದಾರೆ. ಅದು ಯಾವಾಗಂದರೆ when it comes ಇದು ಪೀಪಲ್ ಮಾತಾಡಿ ನಾವು ಸಾಲ್ವ್ ಮಾಡೋದಕ್ಕಿಂತ ಒಂದ್ಸಲ MP ಬಾಗಿಲು ಹತ್ತು ಡೆಲ್ಲಿಗೆ ಹೋಗಿ ಸೇರಿದ್ಮೇಲೆ ಆ ಸಮಸ್ಯೆಗಳು ಹೆಂಗೆ ನಾವು ಮಾಡಬೇಕು ಅನ್ನೋದಕ್ಕೆ ನಾನು ಸಪೋರ್ಟಿವ್ ಆಗಿ ಇದ್ದೇ ಇರ್ತೀನಿ. ಗೆದ್ದಾದ್ಮೇಲೆ I be there with and ಯಾವ ರೀತಿ ಸಹಕಾರ ಬೇಕು, ಇದು ಹಣದ ಸಹಕಾರ ಅಲ್ಲ, ಇದು ಒಂದು ಅವ್ರಿಗೊಂದು ಮಾರಲ್ ಸಪೋರ್ಟ್ ಯಾವ ರೀತಿ ಮಾಡ್ಬೋದು. ಈ ಲೋಕಲ್ ಲೀಡರ್ಸ್ ಇವತ್ತು
Gopal Gopal Gopal
Gopal Pujar ಇದ್ದಾರೆ, ಆ್ಯಂಡ್ ಸುಕುಮಾರ್ ಶೆಟ್ಟಿ ಅವರಿದ್ದಾರೆ, ಆ್ಯಂಡ್ ಮಧು ಬಂಗಾರಪ್ಪ ಇದ್ದಾರೆ, ವೇಣುಗೋಪಾಲ್ ಸ್ವಾಮಿ ಇದ್ದಾರೆ, ಆ್ಯಂಡ್ ನಮ್ಮ ಸ್ಪೋಕ್ಸ್ ಪರ್ಸನ್ ಅನಿಲ್ ಅವರಿದ್ದಾರೆ, I think ಬಾಬಾ ಅವರಿದ್ದಾರೆ. I think ನಮ್ಮ ಬಾಬಾ ಅವರೆಲ್ಲ ಪರ್ಸನಲಿ ಫ್ರೆಂಡ್, ಫ್ಯಾಮಿಲಿ ಫ್ರೆಂಡ್ಸು. ಅದರಿಂದ ಯಾವ ರೀತಿ ಹೆಲ್ಪ್ ಮಾಡಬೇಕು ಅವ್ರಿಗೆ, ಮಾರಲ್ ಆಗಿರಬೇಕು, ಜನಗಳನ್ನ ಯಾವ ರೀತಿ ಮನವೊಲಿಸ್ಕೋಬೇಕು ಅನ್ನೋದು ಮುಖ್ಯ. ಇದರಲ್ಲಿ ಮೈಂಡ್ ಗೇಮ್ ಮಾಡಬಾರ್ದು, ಯಾವಾಗ ಹೃದಯದಿಂದ ನಾವು ಮಾತಾಡಬೇಕು, ಜನಗಳನ್ನ ಕೇಳ್ಕೋಬೇಕು. ಅವಕಾಶ ಒಂದು ಕೊಡಿ, ಆ ಅವಕಾಶ ತಕ್ಕ ಪ್ರತಿಫಲನ ಇವ್ರು ಕೊಡ್ತಾರೆ ಅನ್ನೋ ಒಂದು ಭರವಸೆ ನಾನು ಗ್ಯಾರಂಟಿಯಾಗಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ನೋಡೋಣ, ಇನ್ನು ದೇವ್ರ ಇಚ್ಛೆ. ಅದು ದೇವ್ರಂದ್ರೆ ಆ ದೇವರು ಆಗ್ತಾರೆ, ಇಲ್ಲ ಅಭಿಮಾನಿ ದೇವ್ರುಗಳು ಆಗ್ತಾರೆ, ಅವ್ರ ಇಚ್ಛೆ.
ಯಂಗ್ಸ್ಟರ್ಸ್ ಸಪೋರ್ಟ್ ಹೇಗಿದೆ ಸರ್?
ಚೆನ್ನಾಗಿದೆ, ಸಪೋರ್ಟ್ ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಲೇಡೀಸ್ ಎಕ್ಸ್ಪೆಕ್ಟ್ ನಾನು ಲಾಸ್ಟ್ ಟೈಮ್ ಈ ಟೈಮ್ ಎಷ್ಟು ವ್ಯತ್ಯಾಸ ಅಂದರೆ, ವಾಲಂಟಿಯರಾಗಿ ಹೆಣ್ಮಕ್ಳು ಹೊರಗಡೆ ಬರೋದು ಈ ಬಿಸಿಲಲ್ಲಿ ಭಾಳ ಕಷ್ಟ. ಅದರಲ್ಲಿ ಅವ್ರ ಸಪೋರ್ಟು ಯಂಗ್ಸ್ಟರ್ಸ್, ಇವನ್ ನಮ್ಮ ಬಾಯ್ಸ್ ಇರ್ಬೋದು, ಇಲ್ಲ ಗಂಡಸರು ಇರ್ಬೋದು, ಎಲ್ಲರೂ ಈ ಇದರಲ್ಲಿ ನೆಗ್ಲೆಕ್ಟ್ ಮಾಡ್ಬೋದು ಈಸಿಯಾಗಿ. ನಾವೇ ಶಕ್ತಿ ಆದ ಅಯ್ಯೋ ಸಾಕಯ್ಯ ಏಸು ಸಾಕು, ಬಟ್ ಅವರು ಅವ್ರ ಇಂಟ್ರೆಸ್ಟ್ ತಗೊಂಡು ಹೊರಗಡೆ ಬರಬೇಕಾದ್ರೆ ಇದು ಪ್ರೀತಿ ಇದ್ರೇ ಬರೋದು, ವಿಶ್ವಾಸ ಇದ್ರೆ ಬರೋದು. I think ವಿಶ್ವಾಸ ಇದೆ, ಒಂದು ಭರವಸೆ ಮೂಡಿಸಿ. ನಾನೆಲ್ಲ ವರ್ಕರ್ಸ್ ಕೇಳ್ಕೊಳ್ಳೋದು, ಕಾರ್ಯಕರ್ತರು, ವರ್ಕರ್ಸ್, ನಾವು ವರ್ಕರ್ಸ್ ಇವಾಗ ನಾವು ಒಂಥರ ಅವ್ರ ಥರ ಅವ್ರ ಜೊತೆ ಸೇರ್ಕೊಂಡು ವರ್ಕರ್ಸ್ ಥರ ಆಗ್ಬಿಟ್ಟಿದ್ದಾರೆ.
Workers.
ಕೇಳ್ಕೊಳ್ಳೋದು ಎಲ್ಲರೂ ಒಳ್ಳೆ ರೀತಿಲಿ ಊರ್ನ ವೋಟರ್ಸ್ನ ಒಲಿಸಿ, ಅವ್ರ ಮನಸ್ಸು ಒಲಿಸ್ಬೇಕು. ಏನೇ ಕಷ್ಟಪಟ್ಟು ನಾವು ಅದು ಮುರ್ಕೊಂಡು ನಾವು ಕೆಲಸ ಮಾಡ್ಬೇಕನ್ನೋದೇ ನಮ್ಮ ಇಚ್ಛೆ. ಅವರಲ್ಲಿ ನಾನು ಶಿವರಾಜ್ ಕುಮಾರ್ಗೆ ಪರ್ಸನಲ್ ಕೇಳ್ಕೊತೀನಿ, ಯಾರು ಮನಸ್ಸಲ್ಲಿ ಏನು ಇಟ್ಕೋಬೇಡಿ. Work together. Let us make this election big victory for Geetha Shivaraj.
ಅಲ್ಲ, ಬೆಂಗಳೂರಿನಲ್ಲಿರುವ ಗೀತಾ ಶಿವರಾಜ್ ಕುಮಾರ್ ಅವರು ಜನಸಾಮಾನ್ಯರ ಕೈ ಸಿಗ್ತಾರ ಜಯಗಳಿಸಿದ ಮೇಲೆ ಅಂತ ಬಿಜೆಪಿಯವರು ಎಲ್ಲ ಕಡೆ ಹೇಳ್ತಾ ಇದ್ದಾರೆ.
ನೀವು ಸಾಮಾನ್ಯವಾಗಿ ಎಲ್ಲರೂ ಕ್ವಶನ್ ಕೇಳೇ ಕೇಳ್ತೀರ, ಯಾಕೆ ಸಿಗಲ್ಲ? ಮನಸ್ಸಿದ್ರೆ ಮಾರ್ಗ ಅಲ್ವಾ? ಇವಾಗ ಬೈಂದೂರಿಗೆ ನಾವು ಮೂರನೇ ಸೀಟ್ ಬರ್ಬೇಕಾದ ಅವಶ್ಯಕತೆ ಏನಿದೆ? ನಾನು ಶೂಟಿಂಗ್ ಬ್ಯುಸಿ ಆಗಿದ್ದೀನಿ, ನಿಮ್ಗೆ ಗೊತ್ತು. ಲಾಸ್ಟ್ ವೀಕ್ ನನಗೂ ಹೆಲ್ತ್ ಇಶ್ಯೂ ಆಯಿತು, 2 days hospital. In spite of that ನಾನು ಬಂದಿದ್ದೀನಿ ಅಂದರೆ it is not that will power ಇರಬೇಕು ಅಷ್ಟೇ. ಬರಲ್ಲ ಅಂತ ಅನ್ಕೋಬಾರ್ದು. ಜನಗಳಿಗೆ ಆ ಭರವಸೆನ ಮೂಡಿಸ್ಬೇಕು. ಯಾರು ಹೇಳೋದು ಮಾತನ್ನ ಕೇಳ್ಬಿಟ್ರೆ ಕಷ್ಟ ಅಲ್ವಾ?
ಅಲ್ಲ, ಬಿಜೆಪಿಯವರು ಹೇಳುದು.
ನಾನು ಯಾರೇ ಹೇಳಿ ಸರ್, ಅದನ್ನ ಹೇಳ್ತೀನಿ.
ನೀವು ಅವ್ರಿಗೆ ಕೇಳಿ, ಬಿಜೆಪಿ ರಾಘವೇಂದ್ರ ಎಷ್ಟು ಸರಿ ಬಂದಿದ್ರೆ ವರ್ಷದಲ್ಲಿ ಕೇಳಿ.
ಪರ್ಸನಲ್ ನಾವು ಪರ್ಸನಲ್ ಆಗಿ ಯಾರ ಬಗ್ಗೆ ಹೇಳಿ,
ನೀವು ಪತ್ರಕರ್ತರು ಕೇಳಿ ಅಲ್ಲ, ರಾಘವೇಂದ್ರನೇ ಮುಖ ಹಾಕಿ ನೋಡುವುದಿಲ್ಲಲ್ಲ ಈ ಕ್ಷೇತ್ರಕ್ಕೆ. ಇವ್ರು ಇನ್ನೂ ಬರಲ್ಲ, ಅಧಿಕಾರ ಅವಕಾಶ ಕೊಡಿ, ಕೆಲಸ ಮಾಡ್ತಾರೆ.
ನಾವು ಪರ್ಸನಲ್ ಆಗಿ ಯಾರ ಬಗ್ಗೆ ಹೇಳಲ್ಲ. ಬಟ್ ನಾನು ಹೇಳೋದು ಮನಸ್ಸು ಮಾಡ್ಬೇಕು ಅಷ್ಟೇ. ಇವಾಗ ನಾವು ಬರ್ಬೇಕಾದ ಪರಿಸ್ಥಿತಿ ಬಂದ್ರೆ ಮತ್ತೆ ಬಂದೇ ಬರ್ತೀವಿ. ಇವಾಗ MP ಆಗಿ ಬರ್ದೇ ಹೋದ್ರೆ ಹೆಂಗೆ? ನಾನು ಬೇರೆ ಗ್ಯಾರಂಟಿ ಅಂತ ಹೇಳಿದ್ರು, ಬಿಟ್ಬಿಡ್ತೀನ? ನಾನೇ ಬಿಡಲ್ಲ ಅವರು. ಅವಾಗ ಅವಾಗ ಬರ್ತಾ ಇರ್ತೀವಿ ಬಿಡಿ, ಬರೋಣ. ಅವಾಗ ಅವಾಗ ಮೀನ್ ತಿನ್ನೋಣ ಇಲ್ಲಿ ಬಂದು ಜನಗಳ ಜೊತೆ ಸೇರ್ಕೊಂಡು. ಶಿವಮೊಗ್ಗಕ್ಕೆ ಬರೋಣ, ಇಲ್ಲೂ ಬರೋಣ. ಯಾಕಂದ್ರೆ ಬೈಂದೂರು ಅಂದ ತಕ್ಷಣ ಲಾಸ್ಟ್ ಬಿಟ್ಬಿಡ್ತಾರೆ. ಅಂಥ ಜಾಗದಿಂದ ಶುರು ಮಾಡಬೇಕು.
ಬಲಿಷ್ಠ ಭಾರತಕ್ಕೆ ಮೋದಿಯವರು ಪ್ರಧಾನಿ ಆಗ್ಬೇಕಂತೇಳಿ ಕೇಳ್ತಾ ಇದ್ರು. ಅಭ್ಯರ್ಥಿ ಮುಖ್ಯ ಅಲ್ಲ, ಮೋದಿಯವರು ಮುಖ್ಯ, ಭಾರತ ಮುಖ್ಯ ಅಂತೇಳಿ ಬಿಜೆಪಿಯವರು ಲೆಕ್ಕ ಹಾಕ್ತಾರೆ.
No comments about this. Only thing is, ನನಗೆ ನನ್ನ ಹೆಂಡತಿ ಮುಖ್ಯ. My wife should win. And ಅವ್ರು ಏನು ಅನ್ಕೊಂಡಿದಾರೋ ಅದು ಜನಗಳು ತಲುಪಬೇಕು, ಒಳ್ಳೆ ರೀತಿ ತಲುಪಬೇಕು. ಒಳ್ಳೆ ಮನಸ್ಸಿಂದ ಮಾಡೋರಿಗೆ ಎಲ್ಲರೂ 100% ಸಪೋರ್ಟ್ ಮಾಡ್ತಾರೆ ಅಂತ ನಂಬಿಕೆ, ಭರವಸೆ, ನನಗೆ ನಂಬಿಕೆ ಇದೆ. ಫಸ್ಟ್ ಇಲ್ಲಿ ಕೊಲ್ಲೂರು ಮೂಕಾಂಬಿಕೆ ತಾಯಿ ದೇವರ ಆಶೀರ್ವಾದ, ದೇವ್ರ ಹೊರಗಡೆ ಹೋದಾಗಿಂದ ಒಂದು ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ. ಆ ಪಾಸಿಟಿವ್ ವೈಬ್ಸ್ ನಿಜವಾಗ್ಲೂ ಆ ತಾಯಿ ನಮಗೆ ಆಶೀರ್ವಾದ ಮಾಡ್ತಾರೆ ಅಂತ ಭರವಸೆ.